Mysuru ಜಿಲ್ಲೆ ವರುಣಾ ವಿಧಾನಸಭಾ ಕ್ಷೇತ್ರ ವ್ಯಾಪ್ತಿಗೆ ಬರುವ ಬಣ್ಣಾರಿ ಅಮ್ಮನ್ ಸಕ್ಕರೆ ಕಾರ್ಖಾನೆಗೆ ಭೂಮಿ ನೀಡಿ ವಂಚನೆಗೊಳಗಾದ ಸುಮಾರು 150ಕ್ಕೂ ಹೆಚ್ಚು ರೈತ ಕುಟುಂಬಗಳು ತಮ್ಮ ಹಕ್ಕೊತ್ತಾಯಕ್ಕಾಗಿ ಕಾರ್ಖಾನೆ ಮುಂಭಾಗ ಅನಿರ್ದಿಷ್ಟಾವಧಿ ಪ್ರತಿಭಟನೆ ನಡೆಸ್ತಾ ಇದ್ದಾರೆ. ಕೆಐಎಡಿಬಿಗೆ ಭೂಮಿ ನೀಡಿದ ರೈತರ ಹಕ್ಕುಗಳ ಹೋರಾಟ ಸಮಿತಿ ಹಾಗೂ ಜನಾಂದೋಲನಗಳ ಮಹಾಮೈತ್ರಿ, ರಾಜ್ಯ ರೈತ ಸಂಘ ಮತ್ತು ಅಖಿಲ ಭಾರತ ಕೃಷಿ ಕಾರ್ಮಿಕ ಸಂಘಟನೆ ಸಹಯೋಗದೊಂದಿಗೆ ಪ್ರತಿಭಟನೆ ಧರಣಿ ನಡೆಸ್ತಾ ಇದ್ದು, ಕಳೆದ 6 ದಿನಗಳಿಂದ ಕಾರ್ಖಾನೆ ಮುಂಭಾಗ ತಮ್ಮ ನ್ಯಾಯಯುತ ಬೇಡಿಕೆಗಳಿಗಾಗಿ ಆಕ್ರೋಶ ಹೊರಹಾಕುತ್ತಿದ್ದಾರೆ.
ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿಯ ತನಕ ಹೋರಾಟ? ಸ್ವಾಭಿಮಾನ ಚಳವಳಿಗೆ ಮೂರು ಸತಿ ಹೇಳ್ಬೇಕು, ಜಯವ ಬೇಕೇ ಬೇಕು. ಯಾತಕ್ಕಾಗಿ ಹೋರಾಟ? ಎಲ್ಲಿ ತನಕ ಹೋರಾಟ? ಎಲ್ಲಿ ತನಕ ಹೋರಾಟ? ಸ್ವಾಭಿಮಾನ ಚಳವಳಿಗೆ.
ಕಾರ್ಖಾನೆ ಮುಂಭಾಗವೇ ತಮ್ಮ ಜಾನುವಾರುಗಳನ್ನು ಕಟ್ಟಿ ಎತ್ತಿನ ಗಾಡಿಗಳನ್ನು ನಿಲ್ಲಿಸಿ ಅಲ್ಲಿಯೇ ಅಡುಗೆ ಮಾಡಿ ಊಟ ತಿಂಡಿ ಮಾಡುತ್ತಾ ಅಹೋರಾತ್ರಿ ಧರಣಿಗೆ ಮುಂದಾಗಿದ್ದಾರೆ. ತಮ್ಮ ಮಕ್ಕಳಿಗೆ ಕಾಯಂ ಉದ್ಯೋಗ ಸೇರಿದಂತೆ ವಿವಿಧ ಹಕ್ಕೊತ್ತಾಯಗಳನ್ನು ಈಡೇರಿಸುವಂತೆ ಒತ್ತಾಯಿಸಿ ಪ್ರತಿಭಟನಾಕಾರರು ಕಾರ್ಖಾನೆ ಮತ್ತು ಸರ್ಕಾರದ ವಿರುದ್ಧ ಧಿಕ್ಕಾರದ ಘೋಷಣೆಗಳನ್ನು ಕೂಗಿ ಆಗ್ರಹಿಸಿದ್ದಾರೆ.
ಹೋರಾಟ ಬೇಕೇ ಬೇಕೇ ಬೇಕು. ರೈತರಿಂದ ಭೂಮಿ ಕಸಿದು ಕೆಲಸ ನೀಡದ ಬಣ್ಣಾರಿ ಅಮ್ಮನ್ ಶುಗರ್ಸ್ ಕಾರ್ಖಾನೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು. ಭೂಮಿ ಕೊಟ್ಟ ರೈತರನ್ನು ಗುತ್ತಿಗೆ ಮೇಲೆ ಕೆಲಸ ಮಾಡಿಸುತ್ತಿರುವ ಬಣ್ಣಾರಿ ಅಮ್ಮನ್ ಶುಗರ್ಸ್ ಕಾರ್ಖಾನೆಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು.
ಕಾರ್ಖಾನೆಯ ಮುಖ್ಯ ದ್ವಾರಗಳಲ್ಲೇ ಕುಳಿತ ಪ್ರತಿಭಟನಾಕಾರರು ಕಾರ್ಖಾನೆಗೆ ಯಾವುದೇ ವಾಹನಗಳು, ಸಿಬ್ಬಂದಿಗಳು, ನೌಕರರು ಹೋಗದಂತೆ ದಿಗ್ಬಂಧನ ವಿಧಿಸಿ ಕಾರ್ಖಾನೆ ಕಾರ್ಯಚಟುವಟಿಕೆಗಳಿಗೆ ಅಡ್ಡಿಪಡಿಸಿದ್ದಾರೆ.
24,000 ರೂಪಾಯಿಗಳನ್ನು ಪರಿಹಾರವಾಗಿ ಕೊಟ್ಟಿರುತ್ತಾರೆ. ಆದರೆ ಇಲ್ಲಿ ಒಂದು ಸಮಸ್ಯೆ ಏನೆಂದರೆ, ಅಷ್ಟು ದಿನಗಳಿಂದಲೂ ಸಹ ಈ ಕಾರ್ಖಾನೆಗೆ ಭೂಮಿ ಕಳೆದುಕೊಂಡ ರೈತ ಮಕ್ಕಳಿಗೆ ಕಾಯಂ ಉದ್ಯೋಗ ಕೊಟ್ಟೇ ಇಲ್ಲ. ಇವರು ದಿನಗೂಲಿಗಳಾಗಿ ಕಸ ಗುಡಿಸುವುದು, ಮತ್ತು ಬೂದಿ ಸುರಿಯುವುದು, ಕಬ್ಬನ್ನು ಗುಡ್ಡೆ ಹಾಕುವುದು, ಇಂಥ ಒಂದು ಗುಲಾಮಗಿರಿ ಉದ್ಯೋಗವನ್ನು ಕೊಟ್ಟಿದ್ದಾರೆ.
ಆದರೆ ಇದುವರೆಗೂ ಮಾನವೀಯತೆಯೇ ಇಲ್ಲದ ಜಿಲ್ಲಾಧಿಕಾರಿಗಳಾಗಲಿ, KIDB ಸಂಸ್ಥೆಯಾಗಲಿ, ಜಿಲ್ಲಾ ಉದ್ಯೋಗ ಅಧಿಕಾರಿಗಳಾಗಲಿ ಇವರಿಗೆ ಕಾಯಂ ಉದ್ಯೋಗ ಅಂದರೆ ಶಾಶ್ವತ ಉದ್ಯೋಗವನ್ನು ಕೊಟ್ಟಿರುವುದಿಲ್ಲ. ಇದುವರೆಗೂ ಎಲ್ಲ ಸಂಘಟನೆಗಳು ಅವರ ಮುಸುರೆ ಹಣವನ್ನು ತಿಂದು ಬರೀ ಕಬ್ಬಿಗಾಗಿಯೇ ಕಬ್ಬು ಬೆಳೆಗಾರರ ಸಂಘ ಅಂತ ಕಟ್ಕೊಂಡಿದ್ರು. ಈಗ ಅದೂ ಸಹ ಮೂರು ಭಾಗ ಆಗಿದೆ. ನಮ್ಮ ರೈತ ಚಳುವಳಿಯೂ ಸಹ ತಮಗೆ ತಿಳಿದಾಗೆ ಎಲ್ಲ ಸಹ ದಿಕ್ಕು ತಪ್ಪಿದ್ದಾವೆ, ದಿಕ್ಕು ತಪ್ಪಿಸ್ತಾನೂ ಇದ್ದಾರೆ. ಇವರ ಒಂದು ಕುತಂತ್ರ ಮೋಸಗಳಿಂದ ಆ ಒಂದು 480 ಎಕರೆ ಭೂಮಿ ಕಳೆದುಕೊಟ್ಟಂಥ ಸುಮಾರು 150 ಕುಟುಂಬಗಳಿಗೆ ಇವತ್ತು ಬೀದಿ ಪಾಲಾಗಿದ್ದಾರೆ. ಈಗಾಗಲೇ ಅವತ್ತು ಯುವಕರಾಗಿರ್ತಕ್ಕಂಥ ಯುವಕರು ದಿನಗೂಲಿಗಳಾಗಿ ಇವತ್ತು ಮುದುಕರಾಗಿದ್ದಾರೆ. ಆದರೆ ಇನ್ನೂ ಸಹ ಉದ್ಯೋಗ ಕೊಡದೇ ಇರುವುದು ನಮ್ಮ ವರುಣಾ ಕ್ಷೇತ್ರದಲ್ಲಿ ಈ ಭಾಗದ ಸಿದ್ದರಾಮಯ್ಯನವರು ಎರಡನೇ ಬಾರಿ ಮುಖ್ಯಮಂತ್ರಿ ಆಗಿದ್ದಾರೆ. ಏನು 15ನೇ ಬಾರಿ ಹಣಕಾಸು ಮಂಡನೆಯನ್ನು ಮಂಡಿಸ್ತಾ ಇದ್ದಾರೆ.
ಬಜೆಟ್.
ಅವರ ಕ್ಷೇತ್ರದ ವ್ಯಾಪ್ತಿಯಲ್ಲೇ ಕೆಲಸ ಮಾಡ್ದೇನೆ ಡೆಲ್ಲಿಗೆ ಹೋಗಿದ್ರು ಹೋರಾಟ ಮಾಡೋದಕ್ಕೆ, ಬರಗಾಲಕ್ಕೆ ನಮಗೆ ಪರಿಹಾರ ಕೊಡಿ ಅಂತ. ದಯಮಾಡಿ ನಾನು ಅವ್ರನ್ನ ಟೀಕೆ ಮಾಡ್ತಾ ಇಲ್ಲ. ಅವ್ರಿಗೆ ಒಂದು ಗೌರವ ಅಧಿಕಾರ ಸಿಕ್ಕಿದೆ. ಅವ್ರಿಗೂ ಇದೇ ನಂದು ಕೊನೆ ವಿಧಾನಸೌಧಕ್ಕೆ ಶಾಸಕನಾಗಿ ಆಯ್ಕೆ ಆಗ್ತೀನಿ, ಇದೇ ಕೊನೆ, ಮುಂದೆ ನನ್ನ ಮಕ್ಕಳು ಮಾಡ್ತಾರೆ, ಮುಂದೆ ಯುವಕರು ಬಿಟ್ಟುಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಾರೆ. ಅವ್ರಿಗೆ ಈ ಜನಗಳ ಮತದಾರರ ಋಣ ತೀರಿಸಬೇಕು ಅನ್ನೋ ಒಂದು ಕಾಳಜಿ ಇದ್ದರೆ, ಗೌರವ ಇದ್ದರೆ ಈ ಮತದಾರರ ಬಗ್ಗೆ ದಯಮಾಡಿ ಅವ್ರಿಗೆ ಕಾಯಂ ಶಾಶ್ವತವಾದ ಉದ್ಯೋಗವನ್ನು ಆ ರೈತ ಮಕ್ಕಳು ಕಳೆದ 8 ದಿನಗಳಿಂದ ಹಗಲು ರಾತ್ರಿ ಎನ್ನದೆ ಚಳಿಯಲ್ಲಿ ನರಳುತ್ತಾ ಮಲಗಿದ್ದಾರೆ. ಇದುವರೆಗೂ ಸಹ ಯಾವುದೇ ಜಿಲ್ಲಾಧಿಕಾರಿ ಇಲ್ಲಿಗೆ ಬಂದಿಲ್ಲ. ಒಂದು ಬಾರಿ ಉದ್ಯೋಗಾಧಿಕಾರಿ ಬಂದೋಗವ್ರೆ, ಪರಿಸರ ಇಲಾಖೆಯವರು ಹೋಗವ್ರೆ. ಅದೇ ತರಹ ಇನ್ನೂ ಅವ್ರು ಏನೋ ಪ್ಲಾಂಟು ಮಾಡಿದ್ದಾರೆ, ಆ ಪ್ಲಾಂಟಲ್ಲಿ ನೀರನ್ನು ತುಂಬಿಸೋದ್ರಿಂದ ಈಗಾಗಲೇ ಅಂತರ್ಜಲ ಕೆಟ್ಟೋಗಿದೆ. ಅದೇ ಪಕ್ಕದಲ್ಲಿ ಗುರುರಾಜ್ ಅನ್ನವರ ಒಂದು ಭೂಮಿಯಲ್ಲಿ ಕೋಳಿ ಫಾರಂ ಮಾಡಿದ್ರು. ಆ ಬೋರ್ವೆಲ್ಲೆಲ್ಲ ಕೆಂಪು ನೀರು ಬಂದಿದೆ, ಅದನ್ನು ಮುಚ್ಚಿ ಹೋಗಿದ್ದಾರೆ. ಅವರು ಚಳುವಳಿ ಮಾಡಿದ್ರೆ ಅವ್ರಿಗೆ ಕಿಮ್ಮತ್ತು ಕೊಡ್ತಾ ಇಲ್ಲ ಬಣ್ಣಾರಿ ಕಾರ್ಖಾನೆ ಮಾಲೀಕರು.
ನಮ್ಮ ಹೆಸರು ಮಾದೇವಮ್ಮ, ನಾವು ಅಳಗಂಚಿ ಗ್ರಾಮ. ನಮ್ಮ ಅತ್ತೆ ಸಣ್ಣ ಮಾದಮ್ಮ, ನಮ್ಮ ಮಾವ ರಾಜನಾಯ್ಕ. ಅವರು ಜಮೀನು ಕೊಟ್ಬಿಟ್ರು. ಕೊಟ್ಟಾಗ ನಾನು ಕೊಡ್ಬಿಡಿ ಅಂತ, ಕೊಡ್ಬಿಡಿ ಕಣತ್ತೆ ಅಂತ ತಡೆದಾಗ ಅವ್ರು ಇಲ್ಲಕ್ಕವ್ವ ಕೆಲಸ ಕೊಡ್ತಾರಂತ, ನಿಮ್ಮ ಅಕ್ಕ ಮಕ್ಳು ಕಲ್ಕು ಮೊಮ್ಮಕ್ಳು ಕಲ್ಕು ಕೆಲಸ ಆಯ್ತದ, ನಿಮ್ಗೆ ಸಂಬಳ ಕೊಡ್ತಾರೆ, ತಿಂಗಳ ಸಂಬಳ, ಬಿಸಿಲಲ್ಲಿ ಹೋಗಿ ಏನು ಗೇದರಿ ಎಲ್ಲ ಕೊಡ್ತಾರೆ, ನಾವು ಕೊಡುವಂತ ಕೊಟ್ಟರು. ಅದಕ್ಕೆ ಬ್ಯಾಡಿ ಅಂದ್ರು ಕೆಲಸ ಕೊಡ್ತಾರಲ್ಲ ಸುಮ್ರವತ್ತೆ. ಇನ್ನೊಬ್ಬ ಮಗ ಇದ್ನ, ಅವ್ನು ಏನು ಅನಾಹುತ ತೀರೋದ್ನ. ಇನ್ನು ಈಗಿರೋ ಮಗನಿಗೆ ಚಿಕ್ಕವನು ಆಗ ಈಗ ಮತ್ತೆ ಒಂದು 12 ವರ್ಷ ಆದಾಗ ಕೆಲಸ ಕೇಳೋಗಂಟ ಏಜ್ ಆಗಿಲ್ಲ ಅಂದರು. ನಾವು 8 ಅರ್ಜಿ ಕೊಟ್ಟು 6 ವರ್ಷ ಆಯಿತು ಅರ್ಜಿ ಕೊಟ್ಟು. 8 ಅರ್ಜಿ ಕೊಟ್ಟರು ಬಾಗ್ಲಲ್ಲಿ ನಿಲ್ಸ್ಕೊಂಡೆ ಸೆಕ್ಯೂರಿಟಿ ಕೈಲಿ ಮಾತಾಡ್ತಾರೆ ಹೊರತು ಒಳಗಡೆ ಕರೀಲಿಲ್ಲ ನಮ್ಗೆ. ನಾನು ಫೋನಲ್ಲಿ ಮಾತಾಡಿ, ಸರ್ ನಮ್ಗೊಂದು ಕೆಲಸ ಕೊಡಿ, ನನ್ನ ಕೈಲಿ ಗೇಯಕ್ಕಾಗಲ್ಲ, ನಮ್ಮಂಗ ಬೇರೆ ಕಡೆ ಹೋದ್ರೆ ನಮ್ಮ ನೋಡೋರಿಲ್ಲ, ನಮ್ಮ ಜಾಪನ್ನ ನೋಡೋರಿಲ್ಲ ಅಂದ್ರೆ ಕೊಡ್ತೀವಿ ಹೋಗಮ್ಮ, ನಾವೇ ಹೇಳ್ ಕಳಿಸ್ತೀವಿ ಹೋಗಮ್ಮ, ಹೇಳ್ ಕಳಿಸ್ತೀವಿ ಹೋಗಮ್ಮ ಅಂತ ಸೆಕ್ಯೂರಿಟಿಗಳು ಮಾತಾಡಿದ್ರೆ ಹೊರತು ಮಾಲೀಕ ಏನೂ ಮಾತಾಡಲಿಲ್ಲ. ತಿರ್ಗಿ ತಿರ್ಗಿ ಸಾಕಾಯಿತು. ನಾವು ಎಲ್ಲೂ ಹೋಗಿ ಅಲ್ಲೆಲ್ಲ ಕೇಳ್ಕೊಬಂದು ಆಫೀಸಲ್ಲಿ ಅಲ್ಲೆಲ್ಲ ಕೇಳಿದ್ರು, ನಿಮ್ಮ ಮಾಲೀಕರು ಕೇಳಿ ನಮ್ದಿಂದ ಏನಿದ್ದು ಅಂತ ಅವ್ರು ಕೇಳ್ತಾರ. ಈಗ ನಾವು ಅದೆಲ್ಲ ಗೊತ್ತಾಗಿ ಇವ್ರ ಕಡೆ ಬಂದು ನಾವು ಇವ್ರು ಕೇಳ್ಕೊಂಡು ನಮಗೂ ಸಹಾಯ ಮಾಡಿ ಅಂತ ಇವ್ರು ಕೇಳ್ಕೊಂಡು ನಾವು ಬಂದೀವಿ. ಈಗ 6 ದಿವಸದಿಂದ ಕೂತಿದ್ವಿ, ಯಾರು ಬಂದು ಏನ ಎತ್ಲ ಅಂತ ಈ ದೇಶದ ಅಧಿಕಾರಿಗಳು ಬರ್ತಾರ, ನಮ್ಗೆ ಓಟ್ ಹಾಕಿ ಅಂತ ಕೇಳ್ತಾರ. ನಾವು ಅವ್ರಿಗೂ ಕೂಡ ನಾವು ಅವ್ರ ಕೈಲೂ ಸೈನ್ ಹಾಕಿಸ್ಕೊಂಡು ನನ್ನ ಮಗನ ಕೈಲಿ ಅರ್ಜಿ ಕೊಟ್ಟಿವಿ, ಅದಕ್ಕೂ ಕೂಡ ತಕ್ಕನಿಲ್ಲ ಕೆಲಸನ. 8 ಅರ್ಜಿ ಕೊಟ್ಟಿರೋದು ಅವ್ರು ಸೇರಿಸಿ 9 ಅರ್ಜಿ ಕೊಟ್ಟಿವಿ. 9 ಅರ್ಜಿಗೂ ಒಂದ್ ದಿವಸ ಒಳಗ ಬನ್ನಿ ಅಂತ ಕರ್ದಿಲ್ಲ. ಅದೆಲ್ಲ ಸಾಕಾಗಿ ನಾವು ಇವ್ರ ಸಹಾಯ ಕೇಳಕ ಇವ್ರ ಕಡೆ ಹೋಗುದು, ನನ್ನ ಮಗನ ಕರ್ಕೊಂಡು ಹೋದ್ವಿ. ಈಗ ಮೊನ್ನೆನೂ ತಕೋಗಿ ಅರ್ಜಿ ಬೇರೆ ಹುಡ್ಗನ ಕೈಲಿ ಅರ್ಜಿ ಕೊಡ್ಸ್ಕೊಂಡ್ರೆ ತೆಗ್ದಲ್ಲಿ ಇಟ್ಬಿಟ್ರಂತ ಸಿದ್ದರಾಮಯ್ಯನವರು. ನಾವೇನು ಈಗ ಸುತ್ತೂರ್ಗೆ ಬಂದಾರ ಮೊನ್ನೆ ಅಲ್ಲೇರ ಬಂದು ಏನಂತ ಈ ಟಿವಿಲಿ ಎಲ್ಲ ಇಲ್ಲೆಲ್ಲ ಹೋಗವಲ್ಲ, ಪೇಪರ್ನೆಲ್ಲ ಏನು ಬಂದಿಲ್ಲ. ಅದಕ್ಕೆ ನಾವು ಯಾವ ಥರವಾಗಿ ಜೀವನ ಮಾಡಬೇಕು? ಇಲ್ಲ ನಮ್ಮ ಜಮೀನು ಕೊಡ್ಲಿ, ಇಲ್ಲ ನಮ್ಗೆ ಕೆಲಸ ಕೊಡ್ಲಿ ಸರ್, ಅಷ್ಟೇ.
ನನ್ನ ಹೆಸರು ಬಸವರಾಜ್ ಅಂತ, AIKKMS ಅಖಿಲ ಭಾರತ ರೈತ ಕೃಷಿ ಕಾರ್ಮಿಕ ಸಂಘಟನೆಯಿಂದ. ಇವತ್ತು ಕಳೆದ 6 ದಿನದಿಂದ ಇಲ್ಲಿ ಹೋರಾಟ ನಡೀತಾ ಇದೆ. ಮೊದಲನೇ ದಿನ ನಾವು ಶಾಂತಿಯುತವಾಗಿ ಮಾಡಿದ್ವು. ಇವತ್ತು ಜಿಲ್ಲಾಧಿಕಾರಿಗಳ ನೇತೃತ್ವದಲ್ಲಿ ಒಂದು ಸಭೆ ಕೂಡ ಆಯಿತು. ಅಲ್ಲಿ ವಾರ್ನಿಂಗು ಕೂಡ ಮಾಡಿದ್ರು ಬಣ್ಣಾರಿ ಶುಗರ್ಸ್ ಕಾರ್ಖಾನೆಯ ಮಾಲೀಕನಿಗೂ ಕೂಡ. ಅವನು ಡಿಸೆಂಬರ್ 30ನೇ ತಾರೀಕುವರೆಗೆ ಟೈಮ್ ತಗೊಂಡಿದ್ರು. ಆದರೂ ಕೂಡ ಅವರು ಯಾವುದೇ ರೀತಿಯ ಪ್ರೋಗ್ರೆಸ್ ಕೆಲಸ ಕೊಡೋದ್ರ ಬಗ್ಗೆ ಮಾತಾಡಿಲ್ಲ ಇನ್ನೂ ಕೂಡ. ಆಮೇಲೆ ಜನವರಿ ತಿಂಗಳಲ್ಲೂ ಕೂಡ ತಹಸೀಲ್ದಾರ್ ಜೊತೆ ಮೀಟಿಂಗ್ ಆಯಿತು. ಆ ಮೀಟಿಂಗು ಕೂಡ ಯಾವುದೇ ಕಿಮ್ಮತ್ತನ್ನು ಕೂಡ ಮಾಲೀಕ ಅವರು ಕೊಟ್ಟಿಲ್ಲ. ಹಾಗಾಗಿ ನಮಗೆ ಬೇರೆ ದಾರಿ ಕಾಣದೆ ಎಲ್ಲ ಅಧಿಕಾರಿಗಳು ಕೂಡ ಅಸಹಾಯಕರಾದ್ಮೇಲೆ ರೈತರು ಉಳಿದಿರೋದು ಒಂದೇ ದಾರಿ ಅಂತ ಹೇಳ್ಬಿಟ್ಟು ನಾವು ಹೋರಾಟನ 7ನೇ ತಾರೀಕಿಂದ ಪ್ರಾರಂಭ ಮಾಡಿದ್ದೀವಿ. ಮೊದಲನೇ ದಿನ ನಾವು ಶಾಂತಿಯುತವಾಗಿ ಸೈಡಲ್ಲಿ ಕೂತ್ಕೊಂಡು ಮಾಡ್ದೋ, ಬಟ್ ಯಾರೂ ಕೂಡ ಇಲ್ಲಿ ಬರಲಿಲ್ಲ. ಆರಾಮಾಗಿ ಕಾರಲ್ಲಿ, AC ಕಾರಲ್ಲಿ ಓಡಾಡ್ತಾ ಇದ್ದಂಥ ಈ ಮ್ಯಾನೇಜ್ಮೆಂಟ್ನ 8ನೇ ತಾರೀಕು ಮಧ್ಯಾಹ್ನ ಎಲ್ಲರೂ ಕೂಡ ತಡೆದು ಇವತ್ತು 8ನೇ ತಾರೀಕಿಂದ ಬಂದ್ ಮಾಡಿದ್ವಿ, ಫ್ಯಾಕ್ಟ್ರಿನೇ ಬಂದ್ ಮಾಡಿದ್ವಿ. ವರ್ಕರ್ಸ್ನು ಕೂಡ ಇಲ್ಲಿ ಬಿಡ್ತಾ ಇಲ್ಲ. ನಮಗೆ ಕೆಲಸ ಕೊಡಬೇಕು, ಎಲ್ಲ ರೈತರ ಮಕ್ಕಳಿಗೆ ಯಾರು ಭೂಮಿ ಕಳ್ಕೊಂಡಿದ್ದಾರೆ ಎಲ್ಲರೂ ಕೆಲಸ ಕೊಡಬೇಕು. ಇವತ್ತು ಮಾಲೀಕರು ಹೇಳ್ತಾರೆ ನಮ್ದು ಸೇಲ್ ಡೀಡ್ ಮುಗಿದೋಗ್ಬಿಟ್ಟಿದೆ, ನಾವು KDB ಆದೇಶಕ್ಕೆ ನಾವು ಬೆಲೆ ಕೊಡಲ್ಲ ಅಂತ ಹೇಳ್ತಾ ಇದ್ದಾರೆ. ಬಟ್ ಇವರು ಸೇಲ್ ಡೀಡ್ ಮುಗಿಯೋಕ್ಕಿಂತ ಮುಂಚೆನೆ ಇವರು ಗುತ್ತಿಗೆ ಕಾರ್ಮಿಕರ ಕೆಲಸ ಮಾಡ್ತಾ ಇದ್ದಾರೆ, ಒಳಗಡೆ ಎಲ್ಲ ಕೆಲಸ ಮಾಡಿಸ್ತಾ ಇದ್ದಾರೆ. ಹಾಗಾಗಿ ಅವ್ರಿಗೆಲ್ಲ ಇದು ಕೊಡ್ಬೇಕು, ಯಾವುದೇ ESI ಇಲ್ಲ, PF ಇಲ್ಲ, ಏನೂ ಕೊಡ್ದೇನೆ, ಸೇಫ್ಟಿ ಮೆಜರ್ಮೆಂಟ್ ಕೂಡ ಕೊಡ್ದೇನೆ ಇವತ್ತು 200 ರೂಪಾಯಿ 300 ರೂಪಾಯಿಗೆ ದಿನಗೂಲಿ ನೌಕರರಾಗಿ ದುಡಿತಾ ಇದ್ದಾರೆ. ಇವತ್ತು ಭೂಮಿನೂ ಇಲ್ಲ, ಈ ಕಡೆ ಕೆಲಸನೂ ಇಲ್ಲ ಅನ್ನೋ ಪರಿಸ್ಥಿತಿ ಇವತ್ತು ನಿರ್ಮಾಣ ಆಗಿದೆ. ಅವರ ಬದುಕು ಎಷ್ಟೋ ಜನ ಇವತ್ತು ಭೂಮಿ ಕೊಟ್ಟವರು ಬೇರೆ ಕಡೆಗೆ ವಲಸೆ ಕೂಡ ಹೋಗಿದ್ದಾರೆ, ಮೈಸೂರು ಬೆಂಗಳೂರು ಕಡೆ ವಲಸೆ ಹೋಗಿದ್ದಾರೆ.
ಆತ್ಮಹತ್ಯೆ, ಕೆಲವರು ಆತ್ಮಹತ್ಯೆ
ಹಾಗಾಗಿ ಇಂಥ ಇವತ್ತು ಭೂಮಿಗೆ ಯಾರು ಕೊಟ್ಟಿದ್ದಾರೆ ಅವ್ರಿಗೆ ಪ್ರತಿಯೊಬ್ಬರು ಕೂಡ ಕೆಲಸ ಕೊಡಬೇಕು ಅನ್ನೋದು ನಮ್ಮ ಬೇಡಿಕೆ ಇಟ್ಟು ಇವತ್ತು ಹೋರಾಟ ಮಾಡ್ತಾ ಇದೀವಿ.
ಬೇಡಿಕೆ ಇಲ್ಲ. ಒಂದು ರೈತರು ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ, ಅದು ಬೆಳಕಿಗೆ ಬಂದಿಲ್ಲ.
ಬನ್ನಿ ಬನ್ನಿ.
ದಯಮಾಡಿ ಇದ್ರ ಬಗ್ಗೆ COD ತನಿಖೆ ಆಗಬೇಕು ಅಥವಾ CAB ತನಿಖೆ ಆಗಬೇಕು. ಆ ಒಂದು ಕುಟುಂಬಕ್ಕೂ ಪರಿಹಾರ ಕೊಟ್ಟಿಲ್ಲ.